ಸ್ನೇಹಿತರೆ, ಉತ್ಸಾಹದಿಂದಿರೋಣ. ನಾವಿಂದು ಕ್ಯಾಲೆಂಡರ್ ಬದಲಾಯಿಸುತ್ತಿದ್ದೇವೆ. ಹಳೆಯದನ್ನು ಮರೆತು ಹೊಸತನ್ನು ನಿರೀಕ್ಷಿಸಿ ಹೊರಡುತ್ತಿದ್ದೇವೆ. ಓಟದ ಯಶಸ್ಸು ಮೊದಲ ಹೆಜ್ಜೆ ನಿರ್ಧರಿಸುತ್ತದೆ. ಯಾರೇ ಮನಸ್ಸಿಗೆ ನೋವು ನೀಡಿದರೂ ಬೇಸರಿಸಿಕೊಳ್ಳಬೇಕೆಂದಿಲ್ಲ. ಯಾಕೆಂದರೆ ಯಾವ ಮರದಲ್ಲಿ ಸಿಹಿ ಹಣ್ಣುಗಳು ಇರುತ್ತವೋ ಅದೇ ಮರಕ್ಕೆ ಹೆಚ್ಚು ಕಲ್ಲುಗಳು ಬೀಳೋದು. ಇನ್ನೊಬ್ಬರ ನೋವಿನಿಂದ ಸಿಗುವ ಗೆಲುವು ವಾಸ್ತವದಲ್ಲಿ ಅಂತರಂಗದ ಬಹುದೊಡ್ಡ ಸೋಲು. ಇದು ಒಂದಿಲ್ಲೊಂದು ದಿನ ಎಲ್ಲರಿಗೂ ಅರಿವಾಗುತ್ತದೆ. ಸಾವಿರಾರು ರೂಪಾಯಿ ನೀಡಿ ಖರೀದಿಸಿದರೂ ಕಾಲುಗೆಜ್ಜೆ ಕಾಲಲ್ಲೇ ಧರಿಸುತ್ತೇವೆ. ಆದರೆ ಒಂದೇ ಒಂದು ರೂಪಾಯಿ ನೀಡಿ ಖರೀದಿಸಿದ ಹಣೆಬೊಟ್ಟನ್ನು ಹಣೆಯಲ್ಲಿ ಹಚ್ಚಿ ಅಲಂಕರಿಸುತ್ತೇವೆ. ಯೋಗ್ಯತೆ ಮುಖ್ಯವೇ ಹೊರತು ಅದರ ಬೆಲೆ ಅಲ್ಲ. ನಿಯತ್ತು ಎಷ್ಟೇ ಒಳ್ಳೆಯದಿರಲಿ, ಜನ ನಮ್ಮ ಬಾಹ್ಯ ನೋಟದಿಂದಲೇ ಅಳೆಯುತ್ತಾರೆ. ಆದರೆ ಬಾಹ್ಯ ನೋಟ ಎಷ್ಟೇ ಒಳ್ಳೆಯದಿರಲಿ, ಭಗವಂತ ನಮ್ಮ ನಿಯತ್ತಿನಿಂದಲೇ ಅಳೆಯುತ್ತಾನೆ. ನಮಗೆ ಏನು ಬೇಕೋ ಅದನ್ನು ಈಡೇರಿಸಿಕೊಂಡರಷ್ಟೇ ತೃಪ್ತಿ ಎಂದಲ್ಲ, ಬದಲಾಗಿ ನಮ್ಮಲ್ಲಿ ಏನಿದೆ ಎಂಬುದನ್ನು ಧನ್ಯತೆಯಿಂದ ಅರಿಯೋದರಲ್ಲಿ ತೃಪ್ತಿ ತುಂಬಿಕೊಂಡಿರುತ್ತದೆ. ಸೋಲಿನ ಬಗ್ಗೆ ಚಿಂತಿಸುವುದು ಬೇಕಾಗಿಲ್ಲ. ಬದಲಿಗೆ ಗೆಲುವಿನ ಅವಕಾಶ ತಪ್ಪಿಸಿಕೊಂಡೆವಲ್ಲ, ಅದರ ಗಳಿಕೆಗೆ ಪುನಃ ಯೋಚಿಸುವ ಅಭ್ಯಾಸ ರೂಢಿಸಿಕೊಳ್ಳೋಣ. ನಮ್ಮ ತಪ್ಪುಗಳನ್ನು ನೇರ ನಮ್ಮ ಮುಖದ ಮೇಲೆಯೇ ಹೇಳುವವರು ನಮ್ಮ ವಿರೋಧಿಗಳೇ ಅಂತಲ್ಲ. ಅಂಥವರಲ್ಲಿ ನಮ್ಮ ಉತ್ತಮ ಸ್ನೇಹಿತರೂ ಇದ್ದಿರಬಹುದು. ಆದರೆ ಅಂಥವರನ್ನು ಗುರುತಿಸುವಲ್ಲಿ ನಾವು ಎಡವುತ್ತೇವೆ. ಮನುಷ್ಯರಲ್ಲಿ ಎರಡು ವಿಧ. ಕೊಡುವವರು ಒಂದು ವಿಧವಾದರೆ ಪಡೆಯುವವರು ಇನ್ನೊಂದು ವಿಧ. ವಿಚಿತ್ರ ಅಂದರೆ ಪಡೆಯುವವರಿಗೆ ಹೆಚ್ಚು ತಿನ್ನಲು ಸಿಗುತ್ತದೆ, ಇನ್ನು ಕೊಡುವವರಿಗೆ ಹೆಚ್ಚು ನಿದ್ರಿಸಲು ಸಾಧ್ಯವಾಗುತ್ತದೆ. ಇವೆರಡರಲ್ಲಿ ನಾವು ಯಾರಾಗಬೇಕೆಂದು ನಾವೇ ನಿರ್ಧರಿಸಬೇಕು. ವೈಫಲ್ಯ ವಿನಯವನ್ನು ಕಲಿಸಿದರೆ ನಂಬಿಕೆ ನಡಿಗೆಯನ್ನು ಕಲಿಸುತ್ತದೆ. ವೇದನೆ ಮಾನವೀಯತೆಯನ್ನು ಕಲಿಸಿದರೆ ಪರೀಕ್ಷೆ ಪ್ರಬಲತೆಯನ್ನು ಕಲಿಸುತ್ತದೆ. ಹಾಗೆ ಸಂತೋಷ ಮಧುರವನ್ನು ಪರಿಚಯಿಸಿದರೆ ಸಹನೆ ನೆಮ್ಮದಿಯನ್ನು ಕರುಣಿಸುತ್ತದೆ. ನಮ್ಮ ಮುಖದ ತೇಜಸ್ಸಿನ ಶಕ್ತಿ ಸಹನೆ. ನಮ್ಮೊಳಗಿನ ನೆಮ್ಮದಿಯ ಸಿಂಹಾಸನ ಸಹನೆ. ಸಹನೆ ಪ್ರಾಮಾಣಿಕ ಉತ್ಸಾಹಕ್ಕೆ ರಹದಾರಿ. ಪ್ರಾಮಾಣಿಕ ಉತ್ಸಾಹ ಸ್ನೇಹ ಸಂಪಾದನೆಗೆ ರಹದಾರಿ. ಮನ ನೋಯಿಸಿದವರನ್ನು ಕ್ಷಮಿಸುತ್ತಾ ನಮ್ಮನ್ನು ನಾವು ಬದಲಾಯಿಸಿ ಕ್ಯಾಲೆಂಡರ್ ಬದಲಾಯಿಸೋಣ.
ಹೌದು, ಉತ್ಸಾಹದಿಂದಿರೋಣ. ಇದು ನಾಲ್ಕನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು OMGANESH Uppunda.